ನೀವಿವಾಗ ಮಂಗಳೂರಿನಲ್ಲಿ ಬೆಳೆಯುವಂತಹ ಅಬ್ಬಮಲ್ಲಿಗೆ ಗಿಡವನ್ನು ನೋಡ್ತಾ ಇದ್ದೀರಾ. ನೋಡಿ, ಆ ಗಿಡದೊಂದಿಗೆ ಎಷ್ಟೊಂದು ಮನಮೋಹಕ ಹೂವನ್ನು ಕೂಡ ನೀವು ನೋಡ್ತಾ ಇದ್ದೀರಾ. ಇದನ್ನ ಮಂಗಳೂರಿನ ಅಬ್ಬಮಲ್ಲಿಗೆ ಅಂತ ಹೇಳ್ತಾರೆ. ನೋಡಿ, ಎಷ್ಟೊಂದು ಸರಳವಾಗಿರುವಂತಹ ಹೂವು ಆದ್ರೂ ಕೂಡ ಎಷ್ಟೊಂದು ಮನಸ್ಸಿಗೆ ಮುದ ನೀಡ್ತಾ ಇದೆ. ಈ ಒಂದು ಅಬ್ಬಮಲ್ಲಿಗೆ ಹೂವಿನಿಂದ ನಾವು ಕಿತ್ತಳೆ healing ಮಾಡ್ಬೋದು. ಕಿತ್ತಳೆ healing ಯಾವ ರೀತಿ ಮಾಡೋದಂತಂದ್ರೆ, ನೀವಿವಾಗಲೇ ಅಬ್ಬಮಲ್ಲಿಗೆ ಹೂವನ್ನು ನೋಡ್ತಾ ಇದ್ದೀರಾ ನೋಡಿ. ಇದನ್ನ ನಾವು ನಮ್ಮ ಕೈಯಿಂದ ಒಂದು ಇಂಚು ಅಂತರದಲ್ಲಿ ಇಟ್ಟು ನಮ್ಮ ದೃಷ್ಟಿಯನ್ನು ಹಾಯಿಸಬೇಕು. ದೃಷ್ಟಿಯನ್ನು ಹಾಯಿಸಿ ಅದರ ನಂತರ ನಿಧಾನಕ್ಕೆ ಹಿಂದೆ ಬಂದು ಹಿಂದೆ ಬಂದು ಹಿಂದೆ ಬಂದು ಮತ್ತೊಮ್ಮೆ ಆ ಒಂದು ಹೂವಿನ ಹತ್ರ ನಮ್ಮ ಕಣ್ಣನ್ನು ಹಾಯಿಸಬೇಕು. ಅದರ ನಂತರ ಮತ್ತೆ ಹಿಂದೆ ಬಂದು ಹಿಂದೆ ಬಂದು ಮತ್ತೊಮ್ಮೆ ಆ ಗಿಡದ ಹತ್ರ ಆ ಒಂದು ಹೂವಿನ ಬಳಿ ನಮ್ಮ ಗಮನವನ್ನು ಹಾಯಿಸಬೇಕು. ಈ ರೀತಿ ಹತ್ತು ಬಾರಿ ಮಾಡೋದ್ರಿಂದ ನಮ್ಮ ಮನಸ್ಸಿನಲ್ಲಿರುವಂತಹ ಒಂದು ಸ್ಟ್ರೆಸ್ ಏನಿದೆ, ಒತ್ತಡ ಏನಿದೆ ಅದು ಕಮ್ಮಿ ಆಗುತ್ತೆ. ಇದನ್ನು ಫ್ಲವರ್ healing ಅಂತ ಹೇಳ್ತಾರೆ. ಹಾಗೆ ಇದು ಆರೆಂಜ್ ಅಥವಾ ಕಿತ್ತಳೆ ಬಣ್ಣದ ಹೂವಾಗಿರೋದ್ರಿಂದ ನಾನು ಈ healing ಬಗ್ಗೆ ಹೇಳಿದೆ. ನೀವು ಯಾವುದೇ ಹೂವನ್ನು ತೆಗೆದುಕೊಂಡು ಈ ರೀತಿ ಮಾಡೋದ್ರಿಂದ ನಿಮ್ಮ ಆಜ್ಞಾಚಕ್ರದ ಒತ್ತಡ ಕಮ್ಮಿ ಆಗುತ್ತೆ. ನೋಡಿ, ಎಷ್ಟೊಂದು ಅದ್ಭುತವಾದಂತಹ ಗಿಡ. ಸೂರ್ಯನ ಬೆಳಕಿ ಎಷ್ಟು ಚೆನ್ನಾಗಿ ಬೀಳ್ತಾ ಇದೆ ಅದಕ್ಕೆ. ಸೂರ್ಯನ ಬೆಳಕಿನಿಂದ ಆವೃತವಾಗಿರುವಂತಹ ಗಿಡ, ಹಾಗೆ ಹೂವು. ಅದರ ಜೊತೆ ನೋಡಿ, ಈಗ ನೀವು ಮತ್ತೊಂದು ಕಲರನ್ನ, ಮತ್ತೊಂದು ಬಣ್ಣದ ಹೂವನ್ನ ಅದೇ ಗಿಡದಲ್ಲಿ ನೋಡ್ತಾ ಇದ್ದೀರಾ. ಹೀಗೆ ಪ್ರತಿಯೊಂದು ಹೂವಿನಲ್ಲೂ ನಾವು healing ಮಾಡ್ಕೋಬೋದು. ಹೂವಿನ healing ನಮ್ಮ ಆಜ್ಞಾಚಕ್ರವನ್ನ ಹೀಲ್ ಮಾಡುತ್ತೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಹಲವಾರು ವಿಚಾರಗಳನ್ನ ತಿಳಿಯೋಣ. ಪರಿಶುದ್ಧ ಕ್ರಿಯಾ, ಎಲ್ಲರನ್ನ ಕ್ಷಮಿಸಿ, ಎಲ್ಲರ ಬಳಿ ಕ್ಷಮೆ ಕೇಳಿ ಮಾಡುವಂತ.